ತಳವಾರ ಸಮಾಜಕ್ಕೆ ಅನ್ಯಾಯ ಇಪ್ಪತ್ತೊಂಬತ್ತರಂದು ಅಫಜಲಪುರದಲ್ಲಿ ಬೃಹತ್ ಪ್ರತಿಭಟನೆ. ರಾಜ್ಯದಲ್ಲಿ ತಳವಾರ ಸಮಾಜಕ್ಕೆ ಪದೇ ಪದೇ ಅನ್ಯಾಯವಾಗ್ತಿರುವುದನ್ನು ಖಂಡಿಸಿ ಇದೇ ಇಪ್ಪತ್ತೊಂಬತ್ತರಂದು ಅಫಜಲಪುರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಲಾಗುವುದು ಅಂತ ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜದ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಮ್ಮ ತಳವಾರ ಸಮಾಜಕ್ಕೆ ನಾಲ್ಕು ವರ್ಷ ಆಯಿತು ಸರ್ಟಿಫಿಕೇಟ್ ಸಿಕ್ಕಿ, ಆದರೂ ಒಂದಿಲ್ಲ ಒಂದಲ್ಲ ಗೊಂದಲ ಗೊಂದಲ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ರಾಷ್ಟ್ರಪತಿ ಅಂಕಿತ ಆಯಿತು, ಅದು ನಾಲ್ಕು ವರ್ಷ ಆಯಿತು. ಅದರಿಂದ ಎರಡು ವರ್ಷ ಮುಂದೆ ಹೋಗಕ್ ಬಂದರು. ಮುಂದೆ ಹೊರಗೆ ಒಂದರ ಇರುವಂಥ ತಳವಾರ ತೆಗಿಬೇಕಂತೆ ಅದನ್ನು ಹೋರಾಟ ಮಾಡೋ ಮುಖಾಂತರ ನಾವು ತೆಗೆದು ಹಾಕಿದ್ರು ಇನ್ನೂ ಕೂಡ ನಮ್ಗೆ ಸಂಪೂರ್ಣವಾಗಿ ತಳವಾರ ಸಮಾಜಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ನಮ್ಮ ಸಮಾಜದಲ್ಲಿ ಜಾಸ್ತಿ ರಾಜಕಾರಣಿ ಇಲ್ಲ, ಅಧಿಕಾರಿಗಳಿಲ್ಲ, ಏನಂತ ನಮ್ಗೆ ಗೊತ್ತಾಗ್ತಾ ಇಲ್ಲೋ ಏನೊಂದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನೋಡಿ, ಇಲ್ಲೇ ನಮ್ಮ ಅಫಜಲ್ಪುರದಲ್ಲಿ ತಹಸೀಲ್ದಾರ್ ಸಾಹೇಬ್ರು ನಮಗೆ ಎಸ್ ಟಿ ಸರ್ಟಿಫಿಕೇಟ್ ಸಿಗ್ಬೇಕಾದ್ರೆ ಇವತ್ತ ತಾಯಿ ತಂದೆ ತಾಯಿದು ವಂಶಾವಳಿ ಕೇಳ್ತಾರ. ಇವತ್ತ ಬೇರೆ ಸಮಾಜಕ್ಕೆ ವಂಶಾವಳಿ ಕೇಳ್ತಾ ಇಲ್ಲ. ನಮ್ಗೆ ಡಾಕ್ಯುಮೆಂಟ್ ಏನದಲ್ಲ ಅದ್ರ ಪ್ರಕಾರ ನಮಗೆ ನ್ಯಾಯ ಸಿಗ್ಬೇಕು, ಎಸ್ ಟಿ ಸಿಗ್ಬೇಕು. ಸುಮ್ಮನೆ ವಿನಾಕಾರಣ ಓಡಾಡಿಸ್ತಾ ಇದ್ದಾರೆ. ಏನೋ ಒಂದು ಇಲ್ಲ ಅಂತ ಹೇಳಿ ಸುಮ್ಮನೆ ರಿಜೆಕ್ಟ್ ಮಾಡೋದು, ರಿಜೆಕ್ಟ್ ಮಾಡೋ ಅಧಿಕಾರನೂ ಅವ್ರಿಗಿಲ್ಲ ಅಂದ್ರೂ ಸುಮ್ಮನೆ ಇವತ್ತ ಏನೋ ರೇಷನ್ ಕಾರ್ಡ್ ಇಲ್ಲ, ಇವತ್ತ ತಂದಿದ್ದಿಲ್ಲ, ಏನೋ ವಿನಾಕಾರಣ ಮಾಡ್ತಾ ಇದ್ದಾರೆ. ಇವತ್ತು ಯಾಕೆ ಇಷ್ಟು ನಮ್ಗೆ ತೊಂದರೆ ಸಿಗುತ್ತೆ, ಯಾಕೆ ನಮ್ಗೆ ಇಷ್ಟು ಕಷ್ಟ ಮಾಡ್ತಾರ, ಇಷ್ಟು ಯಾಕೆ ನಮಗೆ ಇದು ಮಾಡ್ತಾರ ಒಂದು ಗೊತ್ತಾಗ್ತಾ ಇಲ್ಲ. ಇನ್ನೂ ಒಂದು ಇವತ್ತು ನಮ್ಮ ಸಮಾಜದಲ್ಲಿ ನೌಕರಿ ಮಾಡ್ತಾ ಇದ್ದಾರೆ, ಸಿಂಧುತ್ವ ಸಿಗ್ತಾ ಇಲ್ಲ. ಹೈಕೋರ್ಟ್ ಆದೇಶ ಆದ್ರೂ ಕೂಡ ನಮ್ಗೆ ಅವ್ರು ಸಿಂಧುತ್ವ ಕೊಡದವ್ರಿಗೆ ಅವ್ರ ಮೇಲೆ ಸೇರ್ಸಲ್ ಕೇಸ್ ಹಾಕ್ತಾ ಇದ್ದಾರೆ. ಯಾಕ ನಮ್ಮಲ್ಲಿ ಯಾರು ಹೇಳೋರು ಕೇಳೋರು ಇರಲಿಲ್ಲ. ಇವತ್ತು ಅವರೇ ಜಾಸ್ತಿ ಅಧಿಕಾರಿಗಳು, ಅವರೇ ಈಗ ರಾಜಕಾರಣಿ ಅವರೇ, ಅವ್ರ ಮನ್ಸು ಬಂದು ಒಂದೊಂದು ಒಂದೊಂದು ಸುತ್ತಲೇ ಹೊಡಿಸ್ತಾ ಇದ್ದಾರೆ. ಇವತ್ತು ಅವರು ಸಂವಿಧಾನ ವಿರೋಧ ಮಾಡತ್ತಾರ, ಇವತ್ತು ಸಂವಿಧಾನದ ಇಲ್ಲಾರ್ದಂತ ಸುತ್ತಲೇ ಹೊಡಿಸ್ಲಿಕತ್ತಾರ. ನಾವೇನ್ ಮಾಡೋದು ಗೊತ್ತಾಗುತ್ತೆ. ಅದಕ್ಕಲ್ಲೇ ನಾವು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆ ಇಲ್ಲಿ ಬಸವ ಚೌಕ್ನಿಂದ ತಹಸೀಲ್ದಾರ್ ಅವರಿಗೆ ನಾವು ಹೋರಾಟ ಮಾಡುವ ಮುಖಾಂತರ ಅವ್ರಿಗೆ ಅವ್ರಿಗೆ ಮನವಿ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಮನವಿಯನ್ನು ಸ್ಪಂದಿಸಿ ನಮಗೆ ನಮ್ಮ ಕಾನೂನುಬದ್ಧ ಹಕ್ಕು ನಮಗೆ ಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೇನೆ.
ತಮ್ಮ ಹೆಸರು?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ತಹಶೀಲ್ದಾರರು ತಳವಾರ ಸಮಾಜದ ಶಾಲಾ ದಾಖಲಾತಿಗೆ ವರ್ಗಾವಣೆ ಪ್ರಮಾಣ ಪತ್ರದಲ್ಲಿ ಜಾತಿ ತಳವಾರ ಅಂತ ನಮೂ ನಮೂದಾಗಿದ್ದರೆ ಅವರಿಗೆ ಎಸ್ ಟಿ ಜಾತಿ ಪ್ರಮಾಣ ಪತ್ರವನ್ನು ಯಾವುದೇ ಅಡೆತಡೆ ಇಲ್ಲದೆ ನೀಡಬೇಕು ಮತ್ತು ಈ ಹಿಂದೆ ತಳವಾರ ಜಾತಿ ಪ್ರಮಾಣ ಪತ್ರ ಪಡೆದು ರಾಜ್ಯ ಸರ್ಕಾರದ ಅಧೀನದಲ್ಲಿ ಸೇವೆ ಸಲ್ಲಿಸ್ತಾ ಇರುವ ಸರ್ಕಾರಿ ನೌಕರರನ್ನ ಹಿಂದೆ ಹಿಂದಿನ ಸಿಂಧುತ್ವ ಆಧಾರದ ಮೇಲೆ ಇತ್ತೀಚಿನ ತಳವಾರ ಎಸ್ ಟಿ ಜಾತಿ ಪ್ರಮಾಣ ಪತ್ರ ನೀಡಿ ಅದನ್ನು ಸೇವಾ ಪುಸ್ತಕದಲ್ಲಿ ನಮೂದಿಸಲು ಅನುಮತಿಯನ್ನು ನೀಡಬೇಕು ಹಾಗೂ ಸಿಂಧುತ್ವ ಪ್ರಮಾಣ ಪತ್ರ ಶೀಘ್ರದಲ್ಲಿ ನೀಡಬೇಕು, ವಿನಾಕಾರಣ ತೊಂದರೆ ನೀಡಬಾರದು ಅಂತ ಆಗ್ರಹಿಸಿದರು. ಒಂದು ವೇಳೆ ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೆ ಹೋದರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಂತೋಷ್ ತಳವಾರ, ದಿಗಂಬರ ಕಾಡಪ್ಪಗೋಳ್, ಯಲ್ಲಪ್ಪ ರಮಗ, ಗಂಗಾಧರ್ ನಾಗಬಾರ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಫೀಸ್ ಎದುರ ಒಂದು ನೂರು ದಿವಸ ಸತ್ಯಾಗ್ರಹ ಕೂತಿ ಅವಾಗ ಒ ಬಿ ಸಿ ಸಮಾವೇಶಕ್ಕೆ ಮಾನ್ಯ ಗಣವ್ಯಕ್ತ ಬಸವರಾಜ ಬೊಮ್ಮಾಯಿ ಸರ್ ಮುಖ್ಯಮಂತ್ರಿಗಳು ಬಂದು ನಿಮಗೆ ನಾವು ಪ್ರವರ್ಗ ಒಂದರಿಂದ ತಳವಾರ ತೆಗೆದು ನಿಮ್ಗೆ ಎಸ್ ಟಿ ಸರ್ಟಿಫಿಕೇಟ್ ಕೊಡಿಸ್ತೀವಿ ಕೊಡ್ತೀವಿ ಅಂತ ಹೇಳಿ ಓಪನ್ ಆಗಿ ನಮಗೆ ಆದೇಶ ಪತ್ರವನ್ನು ತೋರಿಸಿದ್ರು. ತೋರಿಸಿ ಹೇಳಿದಾಗ ನಮ್ಮ ಸಮಾಜಕ್ಕೆ ಎಸ್ ಟಿ ಸರ್ಟಿಫಿಕೇಟ್ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕದಲ್ಲಿ ಸರ್ಟಿಫಿಕೇಟ್ ಕೊಡ್ಲಿಕತ್ತಿದ್ರು.
ಕುಡ್ಲಕತ್ತೆ ಹೇಳಿದಾಗ ಮುಂದ ಈ ಸರ್ಕಾರ ಬಂದ್ರು ನಮಗ ವಂಶಾವಳಿ ತೊಗೊಂಬ, ನೀವು ಅದು ತೊಗೊಂಬ, ನಿಮ್ದೊಂದು ಹೆಸರು ಬೇರೆ ಅದ, ನಿಮ್ದು ಮೂರು ತಳವಾರವ ಅಂತ ಹೇಳಿ ಸಿಂಕೆ ನಮಗ ಅಧಿಕಾರಿಗಳು ಅಧಿಕಾರಿಗಳು ನಮ್ಮ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ಮತ್ತು ದೌರ್ಜನ್ಯವನ್ನು ಮಾಡ್ಲಕತ್ತಿದ್ದಾರೆ.
ನಾವು ಬರೋ ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಅದ್ರ ಭಾಗವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದೀವಿ. ಈ ಯಾಕೆ ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ ಅಂತಂದ್ರೆ, ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಸೊ ವಿನಾಕಾರಣ ತಳವಾರ ಸಮಾಜದ ಎಸ್ ಟಿ ಸರ್ಟಿಫಿಕೇಟ್ ಆಗಿ ಅರ್ಜಿ ಹಾಕಿದ್ರೆ ವಿನಾಕಾರಣ ತೊಂದರೆ ಕೊಡ್ತಕ್ಕಂಥದ್ದು, ಅವ ಅವರನ್ನ ರಿಜೆಕ್ಟ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಸೊ ಇದು ಸರಿಯಾಗಿರ್ತಕ್ಕಂಥ ಸರಿಯಾದ ಸರಿಯಾಗಿರ್ತಕ್ಕಂಥದ್ದು ಅಲ್ಲ. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಅವರ ದಾಖಲಾತಿಗಳನ್ನ, ಪುರಾವೆಗಳನ್ನ ನೋಡ್ಕೊಂಡು ಅವ್ರು ಸರ್ಟಿಫಿಕೇಟ್ ಕೊಡ್ಬೇಕು. ಆದ್ರೆ ಇಲ್ಲಿರ್ತಕ್ಕಂಥ ಏನು ತಹಸೀಲ್ದಾರ್ ಅದಾರೆ, ವಿನಾಕಾರಣ ಬೇಕಂದ್ರೆ ಉದ್ದೇಶಪೂರ್ವಕವಾಗಿ ಈ ಸರ್ಟಿಫಿಕೇಟ್ ಅನ್ನ ಕೊಡಬಾರ್ದು ಅಂತಕ್ಕಂಥ ಹಿನ್ನೆಲೆಯೊಳಗೆ ಅವರು ಹುನ್ನಾರವನ್ನು ನಡೆಸ್ತಾ ಇದ್ದಾರೆ.